ವೈಜ್ಞಾನಿಕನ ಬೆಲೆ ಫಿಕ್ಸ್ ಮಾಡಿ ಅಂತ ಇದಕ್ಕಾಲ ಚಳವಳಿ ಹುಡ್ತಾಟಿಂದ ಹೇಳ್ತಾನೆ ಇದ್ದೀವಿ, ನೀವು ಕೇಳ್ತಾನೆ ಇದ್ದೀರಿ. ಅಲ್ಲಿ ಗಂಟನ ಯಾವಾಗ ನಮ್ಮ ವೈಜ್ಞಾನಿಕ ಬೆಲೆ ಫಿಕ್ಸ್ ಮಾಡಲ್ವೋ ಅಲ್ಲಿ ಗಂಟ ನೀವು ಸಾಲನ ಕೊಡಬೇಕು. ನಾವು ಸಾಲನ ಮನ್ನಾ ಮಾಡ್ಕೊಂಡು ಋಣ ಮುಕ್ತ ಮಾಡ್ಕೊತೀವಿ. ಇದು ಕಡ ಖಂಡಿತವಾಗಿ ರಾಜ್ಯದ ರೈತರು ಸಾಲ ಕಟ್ಟಲ್ಲ ಅಂತ ಈಗಾಗಲೇ ಘೋಷಣೆ ಮಾಡಿಬಿಡಿ. ಅದರಲ್ಲೇ ನಿನ್ನೆ ಮುಂದೆ ಸರಿಯಾಗಿ ಮಾತಾ ಇಲ್ಲ. ಅದೇ ತರ ನಮ್ಮ ಕಳಸಾ ಬಂಡೂರಿ ಯೋಜನೆ, ಮೇಕೆದಾಟು ಯೋಜನೆ ನಿಮಗೆ ನಾಚ್ಕೋಬೇಕು. ಕೋಟಿಗೊಂಟ ಹಣ ಐತೆ, ನಾವು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಅದ್ರ ದುಡ್ಡನ್ನ ಲೂಟಿ ಹೊಡೆಯೋದು ಬಿಟ್ರೆ ಯಾವುದೇ ಕೆಲಸನ ಪ್ರಯೋಜನ ಇಲ್ಲ. ಅದೇ ಥರ ಮೇಕೆದಾಟು ಇವತ್ತು ಏಳು ಜಿಲ್ಲೆಗೆ ಅನುಕೂಲ ಆಗುತ್ತೆ. ಮೇಕೆದಾಟನ್ನ ಇದೇ ರಾಜ್ಯದ ರೈತ ಸಂಘ ಹೋಗಿ ಅಲ್ಲಿ ಪೂಜೆ ಮಾಡ್ತೀವಿ, ಇಡೀ ಭಿಕ್ಷೆ ಎತ್ತೀವಿ, ಮನ್ಗೊಂದು ರೂಪಾಯಿ ಕೇಳಿ ಮೇಕೆದಾಟು ಕಟ್ತೀವಿ. ಅವಾಗ ಇಡೀ ಕಾಂಗ್ರೆಸ್ ನಾಚಿಕೆ ಆಗ್ಬೇಕು ನಿಮಗೆ, ನಾವು ಮಾಡಿದ್ರು ಅಂತ ಹೇಳಿ ಇಡೀ ಕಾಂಗ್ರೆಸ್ ಅಲ್ಲಿ ಕೊರೋನಾ ಕಾರಣದಲ್ಲಿ ಪಾದಯಾತ್ರೆ ಮಾಡ್ತೀರಿ, ನಾವು ಕಟ್ತೀವಿ. ಬಿಜೆಪಿ ಸರ್ಕಾರ ಹೇಳ್ತೀರಿ ನಾವು ಕಟ್ತೀವಿ. ಏನ್ ಕಿಸ್ತಿದ್ದೀರಪ್ಪ ನೀವು? ಈಗಾಗಲೇ ಸಂಪತ್ ಕುಮಾರ್ ಒಂದು ಟೀಮು ಅಲ್ಲೇ ರೆಡಿ ಆಗಿದ್ದಾರೆ. ನಾವಿದು ಮುಗಿದ ಮೇಲೆ ಮೇಕೆದಾಟಿಗೆ ಒಂದೊಂದು ಕಲ್ಲನ್ನು ಹಿಡ್ಕೊಂಡು ಇಡೀ ರಾಜ್ಯ ಜನ ಮೇಕೆದಾಟಿಗೆ ಬರ್ತಾರೆ. ನಿಮಗೆ ಗೌರವ ಇದ್ರೆ, ನಿಮ್ಗೆ ಏನಾರ ಮಾನ ಮರ್ಯಾದೆ ಇದ್ರೆ ಮೇಕೆದಾಟಿಗೆ ಬನ್ನಿ. ಈ ಕಡೆ ಎತ್ತಿನ ಹೊಳೆ ಏನ್ ಸರ್ಕಾರ ಹೋಗುತ್ತೆ ಅಂದ್ಬಿಟ್ಟು ಏನ್ ಬೋರ್ಡ್ ಹಾಕಿದ್ದು ಹಾಕಿದೆ, ಕಲ್ಲು ಉದ್ಘಾಟನೆ ಮಾಡಿದ್ದು ಮಾಡಿದೆ, ಆ ಮೇಕೆದಾಟು ಇನ್ನು ಹಂಗೆ ಉಳಿದಿದೆ, ಇನ್ನು ನೀರು ಬರೋಕ್ಕಾಗಿಲ್ಲ. ಆ ನೀರು ಎಲ್ಲಿ ಗಂಟ ಬಂತು? ಸಕಲೇಶ್ಪುರದಿಂದ ಒಂದು ಹತ್ತು ಕಿಲೋಮೀಟರ್ ಬಂತು, ಮಾಯಾಗೋಗ್ಬಿಡ್ತು. ಇಡೀ ಕೋಟಿ ಗಂಟ ದುಡ್ಡು ಅದು ಸತ್ತ ಲೂಟಿ ಹೋಗ್ಬಿಟ್ರಿ ಕಳ್ಳರು. ಎಲ್ಲೈತ ದುಡ್ಡಿ? ಕಳಸ ಬಂಡೂರಿ ಜನ ಕೇಸ್ ಹಾಕೊಂಡಿದೀವಿ, ಹಗಲು ರಾತ್ರಿ ಚಳವಳಿ ಮಾಡಿದೀವಿ, ಮನ್ಸಿಗೆ ಬಂದು ಹೊಡೆದಿದ್ದೀರಿ ಸರ್ಕಾರ. ಕಳಸ ಬಂಡೂರಿ ಯೋಜನೆ ಮಾಡಿಲ್ಲ ಉತ್ತರ ಕರ್ನಾಟಕದಲ್ಲಿ. ನಾಚ್ಕೋಬೇಕಲ್ಲ, ಆಗ್ಬೇಕಲ್ವ ಸರ್? ಅದರಿಂದ ನಾವೆಲ್ಲ ತೀರ್ಮಾನ ತಗೊಂಡಿದೀವಿ, ರಾಜ್ಪಾಲ್ ತಕ್ಕ ಹೋಗ್ದಲೆ ಸರ್ಕಾರ ಇಲ್ಲಿ ಕರೆಸ್ತಿಲ್ಲ ಅಂದ್ರೆ ಈ ಚಳವಳಿ ದಾರಿ ಯಾಕೆ ಹತ್ತು ದಿವಸ ನಡೆದಿದೆ. ಯಾರು ಹೇಳ್ತಾರೆ, ಏ ಆಲೆ ಏನ್ ಬಿಟ್ಲ ಚಳವಳಿದಾರು, ಊಟ ಮುಗೀತು ನಾಲ್ಕು ಜನ ಮಾತಾಡ್ರು ಹೋಯ್ತಾವ್ರೆ ಅಂತ ಹೇಳ್ತಾವ್ರೆ. ಈ ಗಟ್ಟಿ ಚಳವಳಿ ಹೋಗೋರಲ್ಲ, ನಮ್ಮ ಕೆಲಸನ ಮಾಡ್ಕೊಂಡು ನಮ್ಮ ರಾಜ್ಯಕ್ಕೆ ನಮ್ಮಲ್ಲಿ ಸಂದೇಶ ಕೊಡಕ್ ಹೋಗ್ಕೊಂಡಿರುತ್ತಾವ್. ಏನ್ರಪ್ಪ ಯಾಕೆ ಬಂದಿದ್ದೀವಿ? ಸಂದೇಶ ತಗೊಂಡೆ ನಾವು ವಾಪಸ್ ಹೋಗೋದು. ಈಗಿರೋ ನಮ್ಮ ರೈತ ಸುಂದರೇಶ್ ಏನಾರ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರನೇ ನೇರ ಹೊಣೆ ಆಗುತ್ತೆ, ನೇರ ಆಗುತ್ತೆ. ಈಗಾಗಲೇ ರೈತ ಮಾತುಕತೆ ಇರುವಂತೆ ಈಗಲೇ ಸರ್ಕಾರ ಮಾತಾಡಬೇಕು, ವಿರೋಧ ಪಕ್ಷದವ್ರು ಮಾತಾಡಬೇಕು. ರೈತ ಏನಾರ ಹೆಚ್ಚು ಕಡಿಮೆ ಆದ್ರೆ ಮುಂದೆ ನಡೆಯೋದು ಈ ರಾಜ್ಯದಲ್ಲಿ ಕುರುಕ್ಷೇತ್ರ ಅಂತನ ನೀವು ಯಾವತ್ತೂ ಗಟ್ಟಿಯಾಗಿ ಇಟ್ಕೋಬೇಕು, ಮರಿಬಾರ್ದು. ತಕ್ಷಣಕ್ಕೆ ವಿರಾಮ. ಯಾವ್ದಕ್ಕೆ ವಿರಾಮ? ನಾವು ಶುಗರ್ ಬೀಪರ್ ಇರ್ತಾರೆ, ಊಟ ಮಾಡಾದ್ಮೇಲೆ ಮತ್ತೆ ಎಲ್ಲ ವೇದಿಕೆ ಮೇಲೆ ಬರ್ತೇವೆ. ಈ ಸಭೆ ವೇದಿಕೆ ಮೇಲೆ ನಿರ್ಣಯ ತಗೋತೀವಿ. ಜನ ಮುಂದೆ ನಿರ್ಣಯ ತಗೊಂಡು ಮುಂದೆ ಏನ್ ಮಾಡ್ಬೇಕು ಅಂತ ಸರ್ಕಾರ ತಿಳಿಸ್ತೀವಿ. ಅಷ್ಟರೊಳಗೆ ಸರ್ಕಾರ ಕೇಳ್ತಾ ಇದೀವಿ, ನಿಮ್ಗೆ ಎರಡು ಗಂಟೆ ಗಡುವು, ಎರಡು ಗಂಟೆ ಒಳಗೆ ನೀವು ತಯಾರಾಗಬೇಕು. ನಾವು ಊಟ ಗಿಂಟ ಮಾಡಿ ಮೇಲೆ ಕುಸ್ತಿ ಮಾಡೋಕೆ ನಾವು ತಯಾರಾಗಿ ಇದು ವಿರಾಮ ಕೊಡ್ತಾ ಇದ್ದೀವಿ. ಹೋರಾಟಗಾರಿಗೆ ಎಲ್ಲರಿಗೂ ಜಯವಾಗ್ಲಿ. ಎಲ್ಲ ಊಟ ಮಾಡಿ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಬೇಕೇ ಬೇಕು.
ಹೋರಾಟಗಾರರಿಗೆ, ಹೋರಾಟಗಾರರಿಗೆ.